ಒಂದು ಮಲಯಾಳಂ ಮೂಲದ ಹಾಡಿದು. ಹಾಡನ್ನು ಬರೆದವರು ಮುಹಾದು ವೆಂಬಾಯಂ ಅನ್ನುವಂಥ ಒಬ್ಬರು ಕೇರಳದ ಕವಿ. ಮೊದಲನೇ ಕೊರೋನಾ ಟೈಮಲ್ಲಿ ಈ ಹಾಡು ಬಹಳ ವೈರಲ್ ಆಯಿತು ಮಲಯಾಳಂನಲ್ಲಿ. ಬಹಳ ಅದ್ಭುತವಾದ ಸಂಗತಿಗಳನ್ನು ಮಾತಾಡುವ ಹಾಡು. ನಂತರ ನಮ್ಮ ಮಿತ್ರ ಸುನೈಫ್ ವಿಟ್ಲ ಅವರು ಅದನ್ನು ಕನ್ನಡಕ್ಕೆ ಮಾಡಿಕೊಟ್ರು. ಹಾಡು ಬಹಳ ಸರಳವಾಗಿ ಮಾತಾಡುತ್ತೆ. ನಾನು ಹಾಡಿನ ಬಗ್ಗೆ ಮಾತಾಡಬೇಕಾಗಿಲ್ಲ, ಹಾಡೇ ಮಾತಾಡುತ್ತೆ. ಮೂಲ ಮುಹಾದು ವೆಂಬಾಯಂ ಅವರ ಕವಿತೆ, ಸುನೈಫ್ ವಿಟ್ಲ ಕನ್ನಡಕ್ಕೆ ಮಾಡಿರೋ ಹಾಡಿದು. ಹಿಂದೆಲ್ಲೋ ಇಲ್ಲಿ ನಾಡಿರುತ್ತಿತ್ತು, ಆ ನಾಡಲ್ಲಿ ಹೊಳೆ ಹರಿದಿತ್ತು. ಹೊಳೆಯೊಳಗೆ ಮೀನುಗಳಿದ್ದವು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು. ಹಿಂದೆಲ್ಲೋ ಇಲ್ಲಿ ನಾಡಿರುತ್ತಿತ್ತು, ಆ ನಾಡಲ್ಲಿ ಹೊಳೆ ಹರಿದಿತ್ತು. ಹೊಳೆಯೊಳಗೆ ಮೀನುಗಳಿದ್ದವು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು. ಅನ್ನ ಬೆಳೆವ ನೆಲವಿರುತ್ತಿತ್ತು, ನೆಲದ ತುಂಬ ಕದಿರಿರುತ್ತಿತ್ತು. ಕದಿರನು ಕದಿಯಲು ಗಿಳಿವಿಂಡಿತ್ತು, ಗಿಳಿಗಳು ಹಾಡುವ ಹಾಡಿರುತ್ತಿತ್ತು, ಗಿಳಿಗಳು ಹಾಡುವ ಹಾಡಿರುತ್ತಿತ್ತು. ಆ ನಾಡಲಿ ನೆರಳಿರುತ್ತಿತ್ತು, ಕಾಲ್ದಾರಿಯಲ್ಲಿ ಮರವಿರುತ್ತಿತ್ತು. ಮರದಡಿಯಲ್ಲಿ ಹರಟೆಯ ಹೊಡೆಯಲು ಗೆಳೆಯರ ದಂಡು ನೂರಿರುತ್ತಿತ್ತು. ಹಿಂದೆಲ್ಲೋ ಇಲ್ಲಿ ನಾಡಿರುತ್ತಿತ್ತು, ಆ ನಾಡಲ್ಲಿ ಹೊಳೆ ಹರಿದಿತ್ತು. ಮಳೆಗಾಲದಿ ಮಳೆ ಇರುತ್ತಿತ್ತು, ನರಕಾಗ್ನಿಯ ಸೆಖೆಯಲ್ಲಿತ್ತು. ಹಗಲು ದರೋಡೆ ಭಯವೆಲ್ಲಿತ್ತು, ತಿನ್ನುವ ಅನ್ನದಿ ವಿಷವೆಲ್ಲಿತ್ತು. ಹಗಲು ದರೋಡೆ ಭಯವೆಲ್ಲಿತ್ತು, ತಿನ್ನುವ ಅನ್ನದಿ ವಿಷವೆಲ್ಲಿತ್ತು. ಒಲೆಯೊಂದು ಹೊಗೆಯಾಡಿದರೆ ಕೇರಿಯ ಹಸಿವೆ ನೀಗಿರುತ್ತಿತ್ತು. ಹಾ ಹಾ.
ಒಲೆಯೊಂದು ಹೊಗೆಯಾಡಿದರೆ ಕೇರಿಯ ಹಸಿವೆ ನೀಗಿರುತ್ತಿತ್ತು. ಕಣ್ಣೊಂದು ಹನಿಗೂಡಿದರೆ ಕೈಗಳು ನೂರು ಸೇರಿರುತ್ತಿತ್ತು. ಕಣ್ಣೊಂದು ಹನಿಗೂಡಿದರೆ ಕೈಗಳು ನೂರು ಸೇರಿರುತ್ತಿತ್ತು. ಕೈಗಳು ನೂರು ಸೇರಿರುತ್ತಿತ್ತು. ಹಿಂದೆಲ್ಲೋ ಇಲ್ಲಿ ನಾಡಿರುತ್ತಿತ್ತು, ಆ ನಾಡಲ್ಲಿ ಹೊಳೆ ಹರಿದಿತ್ತು. ಊರ ತುಂಬ ಗೋಡೆಗಳಿಲ್ಲ, ಊರು ಕೇರಿಗೆ ದಾರಿಗಳಿಲ್ಲ. ಸಂಜೆಯ ಮಲ್ಲಿಗೆ ಅರಳಿರುತ್ತಿತ್ತು, ಹಿರಿಯರ ನುಡಿಗಳು ಸಿಹಿಯಿರುತ್ತಿತ್ತು. ಅಂದು ಹಲವು ಮತಗಳಿದ್ದವು, ಎದೆಯೊಳಗೆ ಒಲುಮೆಯು ಇತ್ತು. ಅಂದು ಹಲವು ಮತಗಳಿದ್ದವು, ಎದೆಯೊಳಗೆ ಒಲುಮೆಯು ಇತ್ತು. ನಿನ್ನ ದೇವರು ನನ್ನ ದೇವರು, ಜಗಳಗಳೆಲ್ಲ ದೂರದ ಮಾತು. ನಿನ್ನ ದೇವರು ನನ್ನ ದೇವರು, ಜಗಳಗಳೆಲ್ಲ ದೂರದ ಮಾತು. ಆ ನಾಡನು ಕಂಡವರುಂಟೆ, ಆ ನಾಡು ಸತ್ತೇ ಹೋಯ್ತು, ಅಥವಾ ಇದು ಬರಿ ಕನಸಾಗಿತ್ತು. ಆ ನಾಡು ಸತ್ತೇ ಹೋಯ್ತು, ಅಥವಾ ಇದು ಬರಿ ಕನಸಾಗಿತ್ತು, ಅಥವಾ ಇದು ಬರಿ ಕನಸಾಗಿತ್ತು. ಹಿಂದೆಲ್ಲೋ ಇಲ್ಲಿ ನಾಡಿರುತ್ತಿತ್ತು, ಆ ನಾಡಲ್ಲಿ ಹೊಳೆ ಹರಿದಿತ್ತು. ಹೊಳೆಯೊಳಗೆ ಮೀನುಗಳಿದ್ದವು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು, ಮೀನಿಗೆ ಈಜಲು ಕುಳಿರಿರುತ್ತಿತ್ತು. ಈ ಹಾಡಿನ ಮೂಲಕ ನಾನು ಮತ್ತೆ ಇನ್ನೊಂದು ಸಂಗತಿಗೆ ನಿಮ್ಮ ಮನಸ್ಸುಗಳನ್ನು ಸೆಳೀಲಿಕ್ಕೆ ಪ್ರಯತ್ನಿಸ್ತೇನೆ. ಒಂದು, ನಾವು ಬಹಳ ಮುಖ್ಯವಾಗಿ ಈ ಹೊತ್ತಿಗೆ ಮಾತಾಡಬೇಕಾದ ಸಂಗತಿ ಮರೆತು ಬಿಟ್ಟು ನಾವೆಲ್ಲವನ್ನು ಮಾತಾಡ್ತಾ ಇದ್ದೀವಿ, ಅದು ಹವಾಗುಣ ಬದಲಾವಣೆ, ಕ್ಲೈಮೇಟ್ ಚೇಂಜು.
ಹೇಗಿದ್ದ ಹವೆ ಹೇಗಾಗಿದೆ, ಮಳೆಗಾಲ, ಸೆಕೆಗಾಲ, ಚಳಿಗಾಲಗಳು ಬದಲಾಗಿದ್ದಾವೆ, ಯಾವ್ಯಾವುದೋ ಕಾಲದಲ್ಲಿ ಮಳೆ ಬರುತ್ತೆ, ವರ್ಷ ಪೂರ್ತಿ ಬೇರೆ ಬೇರೆ ಚಂಡಮಾರುತಗಳು ಬೀಸ್ತಾ ಇರ್ತವೆ. ಯಾಕೆ ಬೀಸ್ತಿರ್ತವೆ? ನಾವು ಮಾಡಿರೋದು ಏನು? ಮನುಷ್ಯ ಜನಾಂಗ ಈ ನೆಲದಲ್ಲಿ ಕಟ್ಟುತ್ತಾ ಕಡೀತಾ ಹಾಳು ಮಾಡ್ತಾ ಬಂದಿರೋದೇನು? ಇದೆಲ್ಲದರ ಪ್ರಭಾವ ಅಲ್ವಾ ಇದು? ಇದು ಯಾವುದನ್ನು ನಾವು ಮಾತಾಡುವ ಅಥವಾ ನಮ್ಮ ಸರ್ಕಾರಗಳು ಯೋಚನೆ ಮಾಡುವ, ಅದಕ್ಕೆ ಬೇಕಾದ ಯೋಜನೆಗಳನ್ನು ಮಾಡುವ ಯಾವ ಕೆಲಸಗಳನ್ನು ಮಾಡ್ತಾ ಇಲ್ಲ. ಅದು ಪೂರ್ತಿ ರಸ್ತೆಗಳನ್ನು ಅಥವಾ ಇನ್ನಿತರ ಕಂಪನಿಗಳನ್ನು ಅಥವಾ ಬಹುರಾಷ್ಟ್ರೀಯ ಕಂಪನಿಗಳನ್ನು ಬೆಳೆಸುವ ಕಡೆಗೆ ಮನ ಮಾಡ್ತಾ ಮಾಡ್ತಾ ಈ ನೆಲದ ಎಲ್ಲ ಹಸಿರನ್ನು, ನೆಲವನ್ನು, ನೀರನ್ನು, ಗಾಳಿಯನ್ನು ಎಲ್ಲವನ್ನು ನುಂಗಿ ಖಾಲಿ ಮಾಡಿ ಆಗಿದೆ. ಹಾಗಾಗಿ ಹವಾಗುಣ ಬದಲಾವಣೆ ಪ್ರತಿನಿತ್ಯ ಪ್ರತಿಕ್ಷಣ ನಾವು ಎದುರಾಗ್ತಿರುವ ಸತ್ಯ. ಇನ್ನೊಂದು 30 ವರ್ಷದ ನಂತರ ಈ ನೆಲದಲ್ಲಿ ಬದುಕುವ ಮಕ್ಕಳಿಗೆ ನೀರು, ಗಾಳಿ ಹೇಗಿರಬಹುದು ಈಗಲೇ ನಾವು ಅನುಭವಿಸ್ತಾ ಇದ್ದೀವಿ. ಇದು ಜನವರಿ ಅಂದರೆ ಚಳಿಗಾಲ, ಅಂಥ ಚಳಿಗಾಲ ಎಲ್ಲೂ ಇಲ್ಲವಾಗಿದೆ. ಕಳೆದ ಡಿಸೆಂಬರು ಮತ್ತು ಜನವರಿ ಆರಂಭದಲ್ಲಿ ಕೂಡ ಮಳೆ ಇತ್ತು. ಈಗಲೂ ಮಳೆ ಯಾವಾಗ ಬರುತ್ತೆ ಹೋಗುತ್ತೆ ಅಂತ ಹೇಳೋಕ್ಕಾಗ್ತಿಲ್ಲ. ಹಾಗಾಗಿ ಇಂಥದ್ದೊಂದು ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಒಂದು ಕಡೆಯಿಂದ ಅದು ಮಾತ್ರ ಅಲ್ಲ, ನಮ್ಮ ಒಟ್ಟು ಕೃಷಿ ಮತ್ತು ಪರಿಸರದ ಜೊತೆ ಬದುಕ್ತಾ ಇದ್ದಂಥ ಜನರ ಜೀವನ ಬದಲಾಗ್ತಿದ್ದಂಗೆ ಅದರ ಜೊತೆ ಬಂದಂಥ ಏನು ಕೊಡುಕೊಳ್ಳುವಿಕೆ ಅಥವಾ ಒಗ್ಗೂಡಿಕೊಂಡು ಸಂಭ್ರಮಿಸ್ತಾ ಇದ್ದಂಥ ಬದುಕಿನ ರೀತಿ ನೀತಿಗಳು ಇದೆಲ್ಲವೂ ಖಾಲಿ ಆಗ್ತಾ ಆಗ್ತಾ ನಾವು ನಾವು ನಮ್ಮ ನಮ್ಮ ದೇವರುಗಳನ್ನು, ನಮ್ಮ ನಮ್ಮ ಧರ್ಮಗಳನ್ನು, ನಮ್ಮ ನಮ್ಮ ಜಾತಿಗಳನ್ನು ತೀರ ದ್ವೀಪಗಳಾಗಿ ಕಟ್ಟಿಕೊಳ್ಳುತ್ತಾ ಅದರಲ್ಲೇ ಶ್ರೇಷ್ಠ ಕನಿಷ್ಠದ ಕಿತ್ತಾಟಗಳನ್ನು ಮಾಡ್ತಾ ಬದುಕ್ತಾ ಇದ್ದೀವಿ. ಹಾಗಾಗಿ ನಮ್ಮ ಕೃಷಿ ಸಂಸ್ಕೃತಿಯಿಂದಲೇ ಹವಾಗುಣ ಬದಲಾವಣೆಯ ಬೇರೆ ಬೇರೆ ಬದಲಾವಣೆಗಳು ಒಂದು ಕಡೆ ಬದಲಾಗ್ತಾ ಬಂದಿರೋದು ಒಂದಾದರೆ, ಸರ್ಕಾರಗಳು ಮಾಡ್ತಿರುವಂತಹ ಬೇರೆ ಬೇರೆ ಥರದ ಆಟಾಟೋಪಗಳು, ಅಭಿವೃದ್ಧಿ ಅನ್ನುವ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ವಿನಾಶವಾದ ವಿಕಾಸದ ಹೆಸರಿನಲ್ಲಿ ವಿನಾಶವನ್ನು ಮಾಡ್ತಾ ಇರೋದು, ಇನ್ನೊಂದು ಕಡೆಯಿಂದ ಆಧುನಿಕತೆಯ ಭರಾಟೆಯಲ್ಲಿ ಓಡ್ತಾ ಇರುವಂಥ ನಮ್ಮೆಲ್ಲರ ಯೋಚನೆಗಳು ಈ ಪರಿಸರವನ್ನು, ಈ ನೆಲವನ್ನು ಹಾಳು ಮಾಡ್ತಾ ಇರೋದು ಮಾತ್ರ ಅಲ್ಲ, ಅದರ ಜೊತೆಗೆ ಬೆಳೆದು ಬಂದಂಥ ನಮ್ಮೆಲ್ಲರ ಸೌಹಾರ್ದವಾದಂಥ ಒಂದು ಪರಂಪರೆಯನ್ನು ಕೂಡ ಹಾಳು ಮಾಡಿ ನಮ್ಮನ್ನು ದ್ವೀಪಗಳನ್ನಾಗಿ ಮಾಡಿಬಿಟ್ಟಿದೆ. ಹಾಗಾಗಿ ಅದೆರಡನ್ನು, ಅದೆಲ್ಲವನ್ನು ಮತ್ತೆ ಮತ್ತೆ ನಮಗೆ ಗಮನ ಹರಿಸಲಿಕ್ಕೆ ಸಾಧ್ಯ ಆದಾಗ ನಾವು ಇನ್ನಷ್ಟು ಮನುಷ್ಯತ್ವದ ಕಡೆಗೆ ಅಥವಾ ಜೀವ ಸಂವೇದನೆಯ ಕಡೆಗೆ, ಜೀವಪರತೆಯ ಕಡೆಗೆ ಸಾಗಲಿಕ್ಕೆ ಸಾಧ್ಯ ಆಗುತ್ತೆ.